ತೈವಾನ್ನಿಂದ ಹೆಚ್ಚು ಕಡಿಮೆ ನೂರು ಕಿಲೋಮೀಟರ್ ಅಂತರದಲ್ಲಿ Japan ಇನ ಯೋನಾಗುನಿ ದ್ವೀಪದ ಎಂಬತ್ತಾರು ಅಡಿ ಕೆಳಗೆ ಸಮುದ್ರದಲ್ಲಿ ಒಂದು ಇಡೀ ಪುರಾತನ ನಗರವಿದೆ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಕಂಡುಹಿಡಿಯಲಾಯಿತು. ಅಲ್ಲಿ ಒಂದು ದೊಡ್ಡ ಪಿರಾಮಿಡ್ ಆಕಾರದ ದೇವಸ್ಥಾನದಂತಹ ರಚನೆ, ಮಾರ್ಗಗಳು ಹಾಗೂ ಕಟ್ಟಡಗಳು ಕಾಣಸಿಗುತ್ತವೆ. ಕೆಲವು ಸಿದ್ಧಾಂತದ ಪ್ರಕಾರ ಈ ನಗರ ಪೆಸಿಫಿಕ್ ಸಮುದ್ರದ ಕಳೆದು ಹೋದ ಖಂಡ ಎಂ ಯುನ ಒಂದು ಭಾಗವಾಗಿದೆ. ಇದಕ್ಕಿಂತಲೂ ಹೆಚ್ಚು ದಿಗ್ಭ್ರಮೆಗೊಳಿಸುವ ವಿಚಾರವೆಂದರೆ ವಿಜ್ಞಾನಿಗಳು ಇದರ ಮೇಲೆ ಒಂದು ಸಂಶೋಧನೆ ನಡೆಸಿದರು. ಸಂಶೋಧನೆಯಿಂದ ಬೆಳಕಿಗೆ ಬಂದ ವಿಚಾರವೆಂದರೆ ಈ ನಗರ ಮಾನವ ನಿರ್ಮಿತವೇ ಅಲ್ಲ. ಹಾಗಾದರೆ Japan ಇನ ಈ ಮುಳುಗಡೆಗೊಂಡಿರುವ ಪಿರಾಮಿಡ್ ನಗರವನ್ನು ಯಾರು ನಿರ್ಮಿಸಿದರು ಮತ್ತು ಇದು ಸಮುದ್ರದ ಅಡಿಗೆ ಹೇಗೆ ಹೋಯಿತು? ಬನ್ನಿ ನೋಡೋಣ. ವಿಸ್ಮಯಕರ ಈ ವಿಷಯದ ಬಗ್ಗೆ ಒಂದಿಷ್ಟು ತಿಳಿಯೋಣ. ಬನ್ನಿ, Vismaya Loka ಚಾನೆಲ್ಗೆ ಸ್ವಾಗತ. ಯೋನಾಗುನಿ ಈ ದ್ವೀಪ ಪ್ರಪಂಚದಾದ್ಯಂತ ಡೈವಿಂಗ್ ಪ್ರಿಯರ ನೆಚ್ಚಿನ ತಾಣ. ಹೆಚ್ಚಾಗಿ ವಿಂಟರ್ ಕಾಲದಲ್ಲಿ, ಅಂದರೆ ಡಿಸೆಂಬರ್ನಿಂದ ಮಾರ್ಚ್ ಸಮಯದಲ್ಲಿ ಇಲ್ಲಿ ಹೆಚ್ಚಾಗಿ ಪ್ರವಾಸಿಗರ ದಂಡೇ ಬರುತ್ತದೆ. ಯಾಕೆಂದರೆ ಈ ಸಮಯದಲ್ಲಿ ಇಲ್ಲಿ ಹ್ಯಾಮರ್ ಹೆಡ್ ಶಾರ್ಕ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬರುತ್ತವೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕಿಚಾರಿಯೋ ಆರಾಟೆಕ್ ಎಂಬ ಯೋನಾಗುನಿ ಟೂರಿಸಂನ ನಿರ್ದೇಶಕರು ಕೂಡ ಹ್ಯಾಮರ್ ಹೆಡ್ ಶಾರ್ಕನ್ನು ನೋಡಲು ಸಮುದ್ರದಲ್ಲಿ ಮುಳುಗಿದರು. ಹತ್ತಿರದಲ್ಲೆಲ್ಲೂ ಅವರಿಗೆ ಹ್ಯಾಮರ್ ಹೆಡ್ ಶಾರ್ಕ್ಗಳು ಕಂಡು ಬರದಿದ್ದಾಗ ಸಮುದ್ರದ ಅಡಿಯಲ್ಲಿ ಇನ್ನೂ ಆಳಕ್ಕೆ ಹೋದರು. ಅಲ್ಲಿ ಅವರಿಗೆ ಸಮುದ್ರದಾಳದಿಂದ ಮೇಲೆದ್ದು ಬಂದಂತಹ ಒಂದು ಪರ್ವತದ ತುದಿಯಂತಹ ರಚನೆ ಕಂಡುಬಂತು. ಆಗ ಅವರು ಹತ್ತಿರಕ್ಕೆ ಹೋಗಿ ನೋಡಿದಾಗ ಅವರಿಗೆ ಗೊತ್ತಾಯಿತು, ಇದು ಯಾವುದೇ ಪರ್ವತವಲ್ಲ, ಆದರೆ ಒಂದು ಚಿಕ್ಕ ಚಿಕ್ಕ ಪಿರಾಮಿಡ್ನಂತಹ ರಚನೆಗಳು ಎಂದು. ಇದರ ಜೊತೆಗೆ ಅವರಿಗೆ ಅಲ್ಲಿ ಇನ್ನಷ್ಟು ಚಿಕ್ಕ ಚಿಕ್ಕ ಪಿರಾಮಿಡ್ನಂತಹ ರಚನೆಗಳು, ದೇವಸ್ಥಾನದಂತಹ ರಚನೆಗಳು, ಮಾರ್ಗಗಳು, ಕಟ್ಟಡಗಳು, ಸ್ಟೇಡಿಯಂನಂತಹ ರಚನೆಗಳು ಕಾಣಸಿಕ್ಕವು. ಆಗ ಕಿಚೋರಿಯಾ ಅವರಿಗೆ ಅನ್ನಿಸಿದ್ದು ಇದೊಂದು ಪ್ರಾಚೀನ ನಗರವಾಗಿತ್ತು ಹಾಗೂ ಕಾಲಾಂತರದಲ್ಲಿ ಸಮುದ್ರದಲ್ಲಿ ಮುಳುಗಡೆಯಾಗಿರಬಹುದು ಎಂದು. ಇದೊಂದು ನಿಜವಾಗಿಯೂ ದೊಡ್ಡ ಸಂಶೋಧನೆಯಾಗಿತ್ತು. ಆ ನಂತರ ಅವರು ಈ ಮಾಹಿತಿಯನ್ನು Japan ಇನ ಹಲವಾರು ಯೂನಿವರ್ಸಿಟಿಗಳಿಗೆ ರವಾನಿಸಿದರು. ಆಗ Japan ಇನ ಒಂದು ಖ್ಯಾತ ಯೂನಿವರ್ಸಿಟಿಯಾದ ರಿಯುಕ್ಯೂನ ಪ್ರೊಫೆಸರ್ ಆದ ಮಾಸಾಕಿ ಕಿಮೂರಾ ಅವರು ತಮ್ಮ ತಂಡದೊಂದಿಗೆ ಕೂಡಲೇ ಆ ಸ್ಥಳವನ್ನು ತಲುಪಿದರು. ಅವರೊಬ್ಬರು ಮೆರೈನ್ ಜಿಯೋಲಜಿಸ್ಟ್ ಆಗಿದ್ದರು. ಆ ಪಿರಮಿಡ್ ನಗರವನ್ನು ಕಂಡ ಮಾಸಾಕಿ ಕಿಮೂರಾ ಅವರು ಕೂಡ ದಿಗ್ಭ್ರಾಂತರಾದರು. ಯಾಕೆಂದರೆ ಈ ಎಲ್ಲ ರಚನೆಗಳು ಯಾವುದೋ ಹಳೆಯ ನಾಗರಿಕತೆಯೊಂದರ ಪಳೆಯುಳಿಕೆಗಳಾಗಿದ್ದವು. ಕಾಲಾಂತರದಲ್ಲಿ ನೀರಿನ ಮಟ್ಟ ಮೇಲೇರಿದಾಗ ಸಮುದ್ರದಲ್ಲಿ ಮುಳುಗಿರಬಹುದು ಎಂದು ಅವರು ಯೋಚಿಸಿದರು.
ಇಂತಹದ್ದೊಂದು ಪ್ರಕರಣ ಬೆಳಕಿಗೆ ಬಂದದ್ದೇ ಇದೇ ಮೊದಲಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗುಜರಾತ್ನ ಸಮುದ್ರ ದಂಡೆಯಲ್ಲೂ ಕೂಡ ಹೆಚ್ಚು ಕಡಿಮೆ ಹನ್ನೆರಡು ಮೀಟರ್ ಆಳದಲ್ಲಿ ಸಮುದ್ರದಲ್ಲಿ ದ್ವಾರಕಾ ನಗರಿಯಂತಹ ರಚನೆ ಕಂಡುಬಂದಿತ್ತು. ಆದರೆ ಯಾವುದೇ ನಿರ್ಧಾರಕ್ಕೆ ಬರುವ ಮೊದಲು ಯೋನಾಗುನಿಯ ಬಗ್ಗೆ ಒಂದು ವಿವರವಾದ ಸಂಶೋಧನೆ ನಡೆಸುವುದು ಅಗತ್ಯವಾಗಿತ್ತು. ಅದಕ್ಕಾಗಿ ಹಲವಾರು ಮುಳುಗು ತಜ್ಞರ ಸಹಕಾರದೊಂದಿಗೆ ಈ ಸ್ಥಳದ ಪೂರ್ಣ ಮ್ಯಾಪಿಂಗನ್ನು ನಡೆಸಲಾಯಿತು. ಆ ರಚನೆಗಳು ಸಾಧಾರಣ ನಲವತ್ತೈದು ಸಾವಿರ ಚದರ ಅಡಿಗಳಲ್ಲಿ ವಿಸ್ತರಿಸಿಕೊಂಡಿತ್ತು. ಎಲ್ಲಿ ಮ್ಯಾಪಿಂಗ್ ನಡೆಯಿತು ಆ ನಂತರ ಒಂದು ಕೌತುಕವಾದ ವಿಚಾರ ಬೆಳಕಿಗೆ ಬಂತು. ಏನೆಂದರೆ ಇದೊಂದು ನಗರವಾಗಿತ್ತು ಹಾಗೂ ದೊಡ್ಡ ಪಿರಾಮಿಡ್ನಂತಹ ರಚನೆ ಒಂದು ಕ್ಯಾಸಲ್ ಆಗಿತ್ತು ಅಂತ. ಅದರಲ್ಲಿ ಐದು ಮಂದಿ ಮ ಐದು ಮಂದಿರಗಳು ಹಾಗೂ ಒಂದು ದೊಡ್ಡ ಪ್ರವೇಶದ್ವಾರದ ಹಾಗಿನ ರಚನೆ ಇತ್ತು. ಅಲ್ಲಿ ಸಿಕ್ಕಿದ ಶಿಲೆಯೊಂದು ಯಾವುದೋ ಒಂದು ಅಜ್ಞಾತ ಭಾಷೆಯಲ್ಲಿ ಕೊರೆದಂತಹ ರಚನೆ ಕೂಡ ಅದರಲ್ಲಿ ಕಂಡುಬಂದಿತ್ತು. ಕಲ್ಲಿನ ಕೆಲವು ಆಯುಧಗಳಂತಹ ರಚನೆಗಳು ಕೂಡ ಕಂಡುಬಂದವು. ಆ ನಂತರ ಈ ಯೋನಾಗುನಿ ದ್ವೀಪವು ತುಂಬ ಜನಪ್ರಿಯವಾಯಿತು ಹಾಗೂ ಪ್ರಪಂಚದ ವಿವಿಧೆಡೆಗಳಿಂದ ಪ್ರವಾಸಿಗಳು ದಂಡು ದಂಡೇ ಇಲ್ಲಿ ಬರಲಾರಂಭಿಸಿದರು. ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಹಲವಾರು ಖಾಸಗಿ ಆರ್ಕಿಯಾಲಜಿಸ್ಟುಗಳು ಬಂದು ಇಲ್ಲಿ ಆಳವಾದ ಅಧ್ಯಯನ ಕೂಡ ಮಾಡಿದರು. ಅದರಲ್ಲಿ ಮಾಸಾಕಿ ಕಿಮೂರಾ ಅವರು ಕೂಡ ಒಬ್ಬರಾಗಿದ್ದರು. ಇವೆಲ್ಲ ಅಧ್ಯಯನದ ನಂತರ ಇಡೀ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸುವಂಥ ಒಂದು ಕುತೂಹಲಕಾರಿ ಅಂಶ ಬೆಳಕಿಗೆ ಬಂತು. ಏನೆಂದರೆ ಈ ನಗರ ಸಾಧಾರಣ ಹತ್ತು ಸಾವಿರ ವರ್ಷಗಳಷ್ಟು ಪುರಾತನವಾದದ್ದು ಮಾತ್ರವಲ್ಲ, ಸಮುದ್ರದಿಂದ ಮೇಲೆ ಸ್ಥಾಪಿತವಾಗಿತ್ತು. ಕಾಲಾಂತರದಲ್ಲಿ ಹಿಮಗಡ್ಡೆಯ ಕರಗುವಿಕೆಯಿಂದ ಸಮುದ್ರದ ನೀರಿನ ಮಟ್ಟ ಮೇಲೆ ಏರಿದಂತೆಲ್ಲ ಈ ನಗರ ನೀರಿನ ಒಳಗಡೆ ಮುಳುಗಡೆಯಾಯಿತು. ಅಂದರೆ ಇದು ಈಜಿಪ್ಷಿಯನ್ ಹಾಗೂ ಸಿಂಧೂ ನಾಗರಿಕತೆಯಿಂದಲೂ ತುಂಬ ಪುರಾತನವಾಗಿದ್ದು ತುಂಬ ಮುಂದುವರಿದ ನಾಗರಿಕತೆಯಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ Japan ಇನ ಉದ್ಯಮಿಯೊಬ್ಬರು ಯಾಸುವೋ ವಾಟನಬ್ಬೆಯವರು ಪರಿಶೋಧನೆಯೊಂದನ್ನು ಸಂಘಟಿಸಿದರು. ಅದರಲ್ಲಿ ಯೋನಾಗುನಿಯ ಈ ಮುಳುಗಿದ ನಗರವನ್ನು ಪರಿಶೋಧಿಸಲು ಪ್ರಪಂಚದಾದ್ಯಂತ ಎಲ್ಲ ಪರಿಣತ ಆರ್ಕಿಯಾಲಜಿಸ್ಟ್ಗಳನ್ನು ಆಹ್ವಾನಿಸಿದರು. ಅದರೊಂದಿಗೆ discovery channel ನ ತಂಡ ಕೂಡ ಶಾಮೀಲಾಗಿತ್ತು. ಈ ಎಲ್ಲ ಪುರಾತನ ಪರಿಣತರ ತಂಡವು ಅಧ್ಯಯನ ಮಾಡಿ ಕೊನೆಗೆ ತುಂಬ ಕುತೂಹಲಕಾರಿಯಾದ ಅಂಶವೊಂದನ್ನು ಬೆಳಕಿಗೆ ತಂದರು. ಈ ಪರಿಣತರ ತಂಡದ ಹೇಳಿಕೆಯಂತೆ ಯೋನಾಗುನಿಯಲ್ಲಿ ನಿರ್ಮಿತವಾದ ಈ ರಚನೆಗಳು ಮಾನವ ನಿರ್ಮಿತವಲ್ಲ, ಆದರೆ ಪ್ರಕೃತಿ ನಿರ್ಮಿತವಾಗಿದೆ. ಹೌದು, ಪರಿಣತರ ಅಂಬೋಣದಂತೆ ಇದು ಪ್ರಕೃತಿ ನಿರ್ಮಿತವಾಗಿದೆ.
ನೀವು ಇಲ್ಲಿ ಕಾಣುತ್ತಿರುವ ನಯವಾದ ಚಿತ್ರಗಳು ವಿವಿಧ ಕೋನದಿಂದ ಚಿತ್ರೀಕರಿಸಲ್ಪಟ್ಟಿದೆ. ಮಾತ್ರವಲ್ಲ, ಈ ರಚನೆಗಳು ಸ್ಯಾಂಡ್ಸ್ಟೋನ್ ಮತ್ತು ಮಡ್ ಸ್ಟೋನ್ನಂದ ಮಡ್ ಸ್ಟೋನ್ನಿಂದ ನಿರ್ಮಿತವಾಗಿದ್ದು ಒಡೆದಾಗ ನೇರ ರೇಖೆಗಳಂತಹ ವಿನ್ಯಾಸವನ್ನು ಕಾಣಬಹುದು. ಉದಾಹರಣೆಗೆ, ಗ್ರಾನೈಟ್ ಕಲ್ಲುಗಳನ್ನು ಕಲ್ಲುಗಳನ್ನು ಒಡೆದಾಗ ಯಾವ ರೀತಿ ಸ್ಲ್ಯಾಬ್ಗಳಾಗಿ ಒಡೆದು ಭಾಗವಾಗುತ್ತದೋ ಹಾಗೆ ಅಂತಹದೇ ಸನ್ನಿವೇಶಗಳನ್ನು ಇಲ್ಲಿ ಕೂಡ ಈ ಸಮುದ್ರದ ಆಳದಲ್ಲಿ ಕಂಡುಬರು ನೋಡಬಹುದು. ಇದು ಮಾನವ ನಿರ್ಮಿತವಲ್ಲ ಎಂಬ ಖಚಿತ ನಿರ್ಧಾರಕ್ಕೆ ಬರಲು ಕಾರಣವೆಂದರೆ ಅಲ್ಲಿ ಯಾರಿಗೂ ಗುಹೆಗಳಂತಹ ಅಥವಾ ಆಂತರಿಕ ರಚನೆಗಳಂತಹ ಯಾವುದೇ ರಚನೆಗಳು ಈವರೆಗೂ ಕಂಡುಬಂದಿಲ್ಲ. ಮಾತ್ರವಲ್ಲ, ಇಡೀ ರಚನೆಯು ಒಂದೇ ಒಂದು ಕಲ್ಲಿನಿಂದ ಮಾಡಲ್ಪಟ್ಟಿದೆ. ಆದರೆ ಮಾನವ ನಿರ್ಮಿತ ರಚನೆಗಳು ಚಿಕ್ಕ ಚಿಕ್ಕ ಕಲ್ಲುಗಳಿಂದ ಕೆತ್ತಲ್ಪಟ್ಟು ಜೋಡಿಸಲ್ಪಟ್ಟಿರುತ್ತವೆ. ಬೇಕಾದರೆ ಅದು ಎಷ್ಟೇ ದೊಡ್ಡ ರಚನೆಯಾಗಿರಲಿ. ಹಾಗಾದರೆ ಸಮುದ್ರದ ಆಳದಲ್ಲಿ ಇಷ್ಟೊಂದು ಸುಂದರವಾದ ರಚನೆಗಳು ಹೇಗೆ ರಚಿಸಲ್ಪಟ್ಟವು? ಬಹುಶಃ ಸಮುದ್ರದ ಆಳದಲ್ಲಿ ಹಾಗೂ ಭೂಮಿಯ ಮೇಲೆ ಸಂಭವಿಸುವ ಜ್ವಾಲಾಮುಖಿ ಹಾಗೂ ಭೂಕಂಪನಗಳಂತಹ ಉಂಟಾದ ಆಘಾತಗಳಿಂದ ಈ ಕಲ್ಲುಗಳಲ್ಲಿ ಬಿರುಕು ಉಂಟಾಗಿ ಈ ರೀತಿಯ ರಚನೆಗೊಂಡಿದೆ ಮತ್ತು ನೋಡಲು ಸುಂದರವಾಗಿದೆ. ನೋಡುವವರಿಗೆ ಮಾತ್ರ ಮನುಷ್ಯನೇ ನಿರ್ಮಿಸಿದಂತಿದೆ. ಆದರೆ ಕಿಮೂರ ಹಾಗೂ ಪ್ರಪಂಚದ ಹಲವರು ಈ ವಾದವನ್ನು ಒಪ್ಪುತ್ತಿಲ್ಲ. ಸತ್ಯ ಯಾವುದೇ ಇರಲಿ, ನೈಸರ್ಗಿಕ ರಚನೆ ಎಂದು ಒಪ್ಪುವವರು, ಪುರಾತನ ಎಂದು ಒಪ್ಪುವವರು, ಎಲ್ಲ ಬಗೆಯ ಪ್ರವಾಸಿಗರು ಇಲ್ಲಿ ದಂಡು ದಂಡಾಗಿ ಬರುತ್ತಿರುವುದು ಮಾತ್ರ ಸುಳ್ಳಲ್ಲ. ಈ ತಾಣವನ್ನು ನೋಡಲು ಜಮಾಯಿಸುವುದೂ ಸುಳ್ಳಲ್ಲ, ಸತ್ಯ. ನಿಮ್ಮ ಅಭಿಪ್ರಾಯ.